ಹಾ
ಅಂತರ್ಗಂಕ ಬರೋದ್ ನಾವು.
ಹಾ
ಹತ್ನಿಂಕ ಹೆಣ್ಗಳು ಬರೋರು, ಇತ್ನಿಂಕ ಗಂಡುಗಳು ಅಂತರ್ಗಂಕ ಬರೋದು,
ಹಾ
ಅಂತೇಳಿ ಕರ್ಕೊಂಬ.
ಅಂತರ್ಗಂಗ ಮದುವೆ ಆಗೋದು, ಮ್ಯಾಕ್ ಕಾರ್ ಆಗೋದು.
ಆಶ್ಚರ್ಯ ಅನ್ಸ್ಬೋದು. ಇಲ್ಲಿ ಬೆಟ್ಟದ ಬುಡದಲ್ಲಿ 1300 1500 ಅಡಿ ಬೋರ್ವೆಲ್ ಹಾಕ್ತಾ ಇದ್ರು ಹಿಂದೆ. ಅಂದ್ರೆ ಕೆರೆಗಳಿಗೆ ನೀರ್ ಬಿಟ್ಟಿದ್ದಾರೆ, ಈಗ ಸದ್ಯದ ಪರಿಸ್ಥಿತಿ ಇಲ್ಲ. ಆದ್ರೆ ಬೆಟ್ಟದ ಮೇಲೆ ಮಾತ್ರ ನೀವು ಅನ್ಕೊಳ್ಳೋದೇ ಇಲ್ಲ, ಅಷ್ಟು ಆಶ್ಚರ್ಯ ಪಡ್ತೀರಾ. ಬರೀ 10ರಿಂದ 20 ಅಡಿ ಬಾವಿಗಳಲ್ಲಿ ನೀರು ಉಕ್ಕಿ ಹರಿತಾ ಇರುತ್ತೆ. ಇಲ್ಲಿ ರೈತರ ಕೃಷಿ ಜೀವ ನಿಮ್ ಸ್ವಂತ ಮಕ್ಕಳಿಗೆ ಡಿವೈಡ್ ಮಾಡ್ಕೊಟ್ರು,
ಭಾಗ ಭಾಗ ಮಾಡ್ಬಿಟ್ರು ಸ್ವಂತ ಮಕ್ಳು.
ಹಾಂ, ಭಾಗ ಮಾಡಿ.
ನೆಮ್ಮದಿಯಾಗಿ ಜೀವನ ಮಾಡ್ಕೊಳ್ರಿ ಅಂತ.
ಹಾಂ,
ಮಾಡ್ಕೊಂಡ್ರಂತ. ಅಲ್ಲಿಂಕ ಇತ್ತಗ ಚೆನ್ನಾಗ್ ಫಸಲು ಸಿಕ್ಕಿರೆ ಒಂದಿನ 3 ದಿನಕ್ಕ 50 ಕೆಜಿ ನಡ್ಕೊತೈತಿ.
ಅಂದ್ರೆ ನಿಮ್ ಜೀವನಕ್ಕೆ ಇದು ಸಾಕಾಗುತ್ತ ಈಗ ಸದ್ಯಕ್ಕೆ? ಇದು ಇವಾಗ ನೀವು ಎಮರ್ಜೆನ್ಸಿಗೆ ಕೆಳಗಡೆ ಬೆಟ್ಟದಿಂದ ಕೆಳಗಡೆ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ಹೆಂಗಿತ್ತ ನಿಮ್ ಪರಿಸ್ಥಿತಿ ಅವಾಗ?
ಇವಾಗ ಸದ್ಯಕ್ಕೆ ಹೆಂಗಿತ್ತಂದ್ರೆ ಇವಾಗ ಬಸ್ರಂಗಸೋ ಒಂದು ಕಾಯಿಲೆ ಮನ್ಸೋ ಸುಸ್ತು ಮನ್ಸೋ ಆದ್ರೆ ಮಕ್ರೆ ಕಟ್ಟೋದು, ಮಕ್ರೆ ಆ ಮಕ್ರೆಯಲ್ಲಿ ಕುಣ್ಸ್ಕೊಳೋದು, ಆ ಪಕ್ಕೊಬ್ರು ಈ ಪಕ್ಕೊಬ್ರು ಅಂತರ್ಗಂಗ್ ಸಾಗ್ಸೋದು,
ಹಾ ಮಕ್ರಿ. ಹಾ
ಕೆಳಗಡೆ
ಒತ್ಕೊಂಡು ಹೋಗೋದು ಕೆಳಗಡೆಗೆ.
ಒತ್ಕೊಂಡ್ ಹೋಗೋದು, ಒತ್ಕೊಂಡ್ ಹೋಗೋದು ಕೆಳಗಡೆ.
ಕೆಳಗಡೆ
ಎಮರ್ಜೆನ್ಸಿ ಇದ್ರೆ ಹಂಗೆ ಅದು ಏನ್ ಬೇಕಾದಾಗ್ಬೋದು.
ಎಮರ್ಜೆನ್ಸಿ ಆದ್ರೆ ಹಂಗೆ ಹಂಗೆ.
ಎಷ್ಟು ಹೊತ್ತು ನಡ್ಕೊಂಡು ಹೋಗ್ಬೇಕಾಯ್ತು
ಏನ
ಸರ್, ಕೋಲಾರದಿಂದ ಇಲ್ಲಿಗೆ ಒಂದು ಅವರ್ ಬೇಕು ಸರ್.
ಕೆಳಗಡೆಗೆ ನೀವು?
ಕೋಲಾರ್ನಿಂದ ಅಲ್ಲಿ ಅಂತರ್ಗಂಗೆ ಕೆಳಕ್ಕೆ ಹೋದ್ ಮಕ್ಕೇನ ಆಟ ಆಗ್ಲೋ ಗೀಟ ಆಗ್ಲೋ
ಹಾ, ಇಲ್ಲಿಂದ ಕೆಳಗಡೆ ಹೋಗೋದಕ್ಕೆ 1 ಅವರ್ ಬೇಕಾಗಿತ್ತಾ?
ಎಷ್ಟಾಗಿತ್ ಬೇಕಾಯ್ತ
ಅಲ್ಲ ಸರ್, ಹೊಸ ಬಸ್ ಸ್ಟ್ಯಾಂಡಿಂದ ಇಲ್ಲಿಗೆ ಒಂದು ಅವರ್ ಬೇಕು.
1 ಅವರ್ ಬೇಕಾಗುತ್ತೆ.
1 ಅವರ್ ಬೇಕಾ?
ಒಂದು ಅವರ್ ಅಲ್ಲಿ, ಒಂದು ಅವರ್ ಅಲ್ಲಿ ಹೊಸ ಬಸ್ ಸ್ಟ್ಯಾಂಡ್ ಸ್ಟಾರ್ಟ್ ಮಾಡಿದ್ರೆ ಇಲ್ಲಿ ಅಲ್ಲಿಗೆ ಬರೋಷ್ಟರಲ್ಲಿ ಒಂದು ಅವರ್ ಆಗುತ್ತೆ.
ನಾವ್.
1 ಅವರ್ ಆಗುತ್ತೆ.
ಒಂದು ಅವರ್ ನಡ್ಕೊಂಡ್ ಬರ್ಬೇಕು ಸರ್.
ನೀವು ಹೋಗಿದ್ರ ಸರ್? ನಮಸ್ಕಾರ ನಮ್ಮ ವೀಕ್ಷಕರೆಲ್ಲ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರ ಅಂತ ಅನ್ಕೊಂಡಿದ್ದೀನಿ. ಇವತ್ತಿದ್ದೀವಿ ನಾವು ದಕ್ಷಿಣ ಕಾಶಿ ಅಂತರಗಂಗೆ ಕ್ಷೇತ್ರ ಕೋಲಾರದಲ್ಲಿ. ಸಾಮಾನ್ಯವಾಗಿ ಅಂತರಗಂಗೆ ಕ್ಷೇತ್ರ ಅಂತ ಎಲ್ಲ ಯೂಟ್ಯೂಬ್ ಅಲ್ಲಿ ವಿಡಿಯೋದಲ್ಲಿ ಎಲ್ಲರೂ ದೇವಸ್ಥಾನ ಮತ್ತೆ ಇಲ್ಲಿ ಫಾಲ್ಸ್ ಇರ್ಬೋದು, ಬಸವಣ್ಣ ಬಾಯಿಂದ ನೀರ್ ಬರ್ಬೋದು, ಈ ಎಲ್ಲಾ ಮಾಹಿತಿಗಳು ಮಾತ್ರ ನೋಡ್ತೀರಾ. ಇದೇ ಅಂತರಗಂಗೆ ಬೆಟ್ಟದ ಮೇಲೆ 7 ಊರುಗಳಿದೆ, ಹಳ್ಳಿಗಳು. ಆ ಹಳ್ಳಿಗಳಲ್ಲಿ ರೈತರ ಜೀವನ ಪರಿಸ್ಥಿತಿ ಹೇಗಿದೆ, ಅಲ್ಲಿ ಬಾವಿನಲ್ಲಿ ಇನ್ನೊಂದು ನೀವು ಮುಖ್ಯವಾಗಿ ಗಮನಿಸಬೇಕು. ಮೇಲ್ಗಡೆ ಬಾವಿಗಳಲ್ಲಿ ಈಗ್ಲೂ ನೀವು ಗಮನಿಸಿ ಆಶ್ಚರ್ಯ ಅನ್ಸ್ಬೋದು. ಇಲ್ಲಿ ಬೆಟ್ಟದ ಬುಡದಲ್ಲಿ 1300 1500 ಅಡಿ ಬೋರ್ವೆಲ್ ಹಾಕ್ತಾ ಇದ್ರು ಹಿಂದೆ. ಅಂದ್ರೆ ಕೆರೆಗಳಿಗೆ ನೀರ್ ಬಿಟ್ಟಿದ್ದಾರೆ, ಈಗ ಸದ್ಯದ ಪರಿಸ್ಥಿತಿ ಇಲ್ಲ. ಆದ್ರೆ ಬೆಟ್ಟದ ಮೇಲೆ ಮಾತ್ರ ನೀವು ಅನ್ಕೊಳ್ಳೋದೇ ಇಲ್ಲ, ಅಷ್ಟು ಆಶ್ಚರ್ಯ ಪಡ್ತೀರಾ. ಬರೀ 10ರಿಂದ 20 ಅಡಿ ಬಾವಿಗಳಲ್ಲಿ ನೀರು ಉಕ್ಕಿ ಹರಿತಾ ಇರುತ್ತೆ. ಇಲ್ಲಿ ರೈತರ ಕೃಷಿ ಜೀವನ ಹೇಗಿದೆ ಮತ್ತು ಆ ರಸ್ತೆಗಳು ಬರೋದಕ್ಕೆ ಮುಂಚೆ ಈ ಹಳ್ಳಿಗಳಲ್ಲಿ ಜನರ ಜೀವನ ಹೇಗಿತ್ತು, ಈ ಎಲ್ಲ ಮಾಹಿತಿಗಳನ್ನು ಕಂಪ್ಲೀಟ್ ಆಗಿ ವಿಡಿಯೋ ಒಳಗೊಂಡಿರುತ್ತೆ. ಇಲ್ಲೊಬ್ರು ಹಿರಿಯರಿದ್ದಾರೆ, ಅವರಿಗೆ ಈ ಹಿಂದೆ ಅಂದ್ರೆ ಈಗ ನಾವು ನಿಮ್ಗೆ ತೋರಿಸ್ಬೋದು ವಿಡಿಯೋ ನಾವು ಪ್ರಾರಂಭದಲ್ಲಿ ಗಮನಿಸಿದ್ವಿ, ರೋಡ್ಗಳು ಮಾಡಿದ್ದಾರೆ ಈಗ.
ಹಿಂದೆ ಹೆಂಗಿತ್ತು?
ಈ ನಿಮ್ಮ ಕಾಲದಲ್ಲಿ ಅಂದ್ರೆ ನಿಮ್ ಕಾಲದಲ್ಲಿ ಅಂದ್ರೆ ಒಂದ್ 20 ವರ್ಷ ಹಿಂದ್ಗಡೆ ರೋಡ್ಗಳೆಲ್ಲ ಇರಿಲ್ಲ, ಆವಾಗ ನಿಮ್ ಜೀವನ ಹೆಂಗಿತ್ತು ಅಂತ ಹೇಳ್ತಾರೆ.
ಆವಾಗ ಅಂತರ್ಗಂಗ್ ದಾರ್ಯಾಗ ಹೋಗೋದು, ಇಲ್ಲಿ ಸೌದಿಗಳು ಮಾರೋದು, ಜೀವನ ಮಾಡೋದು,
ಸೌದೆ ಸೌದೆ ಚೇಪೆಕಾಯಿ
ಮುಂಚೆ
ಚೇಪೆಕಾಯಿ ಕಾಯಿ ಕಸರು.
ಈಗ ತೋಟಗಳೆಲ್ಲ ಇರ್ಲಿಲ್ಲ ಅವಾಗ.
ಅವಾಗ ತೋಟಗಳಿಲ್ಲ, ರೋಡು ಇಲ್ಲ, ಏನು ಇಲ್ಲ.
ತೋಟಗಳು ಜನ ರೇಷ್ಮೆ ಬೆಳೀತಾ ಇದ್ರು.
ರೇಷ್ಮೆ ಬೆಳ್ಕೊಂತ ಇದ್ರಿ
ಜನ ಒಂದು 50 kg ರೇಷ್ಮೆ
ಚಿಕ್ಕ ಚಿಕ್ಕದಾಗಿ
ಚಿಕ್ಕ ಚಿಕ್ಕದಾಗಿ
ಗೂಡು ಬೆಳ್ಕೊಂತ ಇದ್ರು. ಅದು ಹಿಂಗೆ ಅಂತ ಹಿಂಗೆ ದಾರಿಯಲ್ಲೇ ನಡ್ಕೊಂಡು ಹೋಗಿ 2 ತಿಂಗಳಿಗೆ ಒಂದ್ಗಿಂತ ಬೆಳೆ ಮಾಡ್ತಾ ಇದ್ರು.
ನಡ್ಕೊಂಡ್ ಹೋಗಿ ನಡ್ಕೊಂಡ್ ಬರ್ತಾ ಇದ್ರಿ.
ಆಮೇಲೆ ನಮ್ಮ ವೀಕ್ಷಕರು ಗಮನಿಸಿ, ಇವ್ರು ಆವಾಗ ಜೀವನೋಪಾಯಕ್ಕೆ ಬರ್ತಾ ಇದ್ದಿದ್ದು ಹೋಗ್ತಾ ಇದ್ದಿದ್ದ ದಾರಿನ ಇವಾಗ ಅಂತರಗಂಗೆ ಬೆಟ್ಟದಿಂದ ಟ್ರೆಕ್ಕಿಂಗ್ ಅಂತ ಮಾಡಿದ್ದಾರೆ ನೋಡಿ. ಈಗ ಸಿಟಿ ಜನಕ್ಕೆ ಆ ದಾರಿ ಇವರು ವರ್ಷ ದಿನ ಪೂರ್ತಿ ಬಳಸ್ತಾ ಇದ್ದ ದಾರಿನ ಟ್ರೆಕ್ಕಿಂಗ್ ಅಂತ ಮಾಡ್ಕೊಂಡಿದ್ರೆ ಒಂದ್ಸಲ ಟ್ರೆಕ್ಕಿಂಗ್ ಗೈಡ್ ಜೊತೆ ಬರೋದಕ್ಕೆ 400 ರುಪೀಸ್ ಏನೋ ಅದು ರಿಜಿಸ್ಟ್ರೇಷನ್ ಫೀಸ್ ಇದೆ ಚಾರ್ಜ್ ಮಾಡ್ತಾರೆ.
ಹಾಂ,
ಇದಕ್ಕೂ ಮುಂಚೆ ಅದ್ ಮೆಟ್ಟಲ್ ದಾರಿಗಳನ್ನೇ ಇವ್ರಿಗೆ ಡೈಲಿ ಹೋಗಿ ಬರೋದು ಇತ್ತು.
ಡೈಲಿ ಬರುತ್ತ.
ಆವಾಗ ಈ ತೋಟಗಳು, ಈ ಕೃಷಿ ಜೀವನೋಪಾಯಕ್ಕೆ ಏನೇನ್ ಮಾಡ್ತಾ ಇದ್ರಿ ಇವಾಗ?
ಜೀವನ ರಾಗಿ ಬೆಳ್ಕಂತ ಇದ್ರಿ.
ಅಷ್ಟೇ.
ರಾಗಿ ಏನೋ ಇರೋರು ಅವ್ರು ಸಿಕ್ಕದಾಗ ಬಾಗಿಲು ಮಾಡ್ಕೊಂಡವ್ರು ರೇಷ್ಮೆ ಬೆಳ್ಕಂತ ಇದ್ರು ಅಷ್ಟೇ. ಅವಾಗ ಏನಲ್ಲ ಅಷ್ಟೇ.
ಇವಾಗ ನೀವು ಎಮರ್ಜೆನ್ಸಿಗೆ ಕೆಳಗಡೆ ಬೆಟ್ಟದಿಂದ ಕೆಳಗಡೆ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ಹೆಂಗಿತ್ತು ನಿಮ್ಮ ಪರಿಸ್ಥಿತಿ ಅವಾಗ?
ಹೆಂಗಿತ್ತಂದ್ರೆ ಇವಾಗ ಬಸ್ರಂಗಸೋ ಒಂದು ಕಾಯಿಲೆ ಮನ್ಸೋ ಸುಸ್ತು ಮನ್ಸೋ ಆದ್ರೆ ಮಕ್ರೆ ಕಟ್ಟೋದು, ಮಕ್ರೆ ಆ ಮಕ್ರೆಯಲ್ಲಿ ಕುಣ್ಸ್ಕೊಳೋದು, ಆ ಪಕ್ಕೊಬ್ರು ಈ ಪಕ್ಕೊಬ್ರು ಅಂತರ್ಗಂಗ್ ಸಾಗ್ಸೋದು,
ಮಕ್ರಿ.
ಕೆಳಗಡೆ
ಒತ್ಕೊಂಡು ಹೋಗೋದು ಕೆಳಗಡೆಗೆ.
ಒತ್ಕೊಂಡ್ ಹೋಗೋದು, ಒತ್ಕೊಂಡ್ ಹೋಗೋದು ಕೆಳಗಡೆ.
ಕೆಳಗಡೆ
ಎಮರ್ಜೆನ್ಸಿ ಇದ್ರೆ ಹಂಗೆ ಅದು ಏನ್ ಬೇಕಾದ್ರೂ ಆಗ್ಬೋದು.
ಎಮರ್ಜೆನ್ಸಿ ಆದ್ರೆ ಹಂಗೆ ಹಂಗೆ.
ಎಷ್ಟು ಹೊತ್ತು ನಡ್ಕೊಂಡು ಹೋಗ್ಬೇಕಾಯ್ತು
ಏನ
ಸರ್, kolar ನಿಂದ ಇಲ್ಲಿಗೆ ಒಂದು ಅವರ್ ಬೇಕು ಸರ್.
ಕೆಳಗಡೆಗೆ ನೀವು?
kolar ನಿಂದ ಅಲ್ಲಿ ಅಂತರ್ಗಂಗೆ ಕೆಳಕ್ಕೆ ಹೋದ್ಮ್ಯಾಕೆ ಆಟ ಆಗ್ಲೋ ಗೀಟ ಆಗ್ಲೋ
ಇಲ್ಲಿಂದ ಕೆಳಗಡೆ ಹೋಗೋದಕ್ಕೆ 1 ಅವರ್ ಬೇಕಾಗಿತ್ತಾ?
ಎಷ್ಟಾಗಿತ್ ಬೇಕಾಯ್ತ?
ಅಲ್ಲ ಸರ್, ಹೊಸ ಬಸ್ ಸ್ಟ್ಯಾಂಡಿಂದ ಇಲ್ಲಿಗೆ ಒಂದು ಅವರ್ ಬೇಕು.
ಒಂದು ಅವರ್ ಬೇಕಾಗುತ್ತೆ.
1 ಅವರ್ ಬೇಕು.
ಒಂದು ಅವರ್ ಅಲ್ಲಿ, ಒಂದು ಅವರ್ ಅಲ್ಲಿ ಹೊಸ ಬಸ್ ಸ್ಟ್ಯಾಂಡ್ ಸ್ಟಾರ್ಟ್ ಮಾಡಿದ್ರೆ ಇಲ್ಲಿ ಅಲ್ಲಿಗೆ ಬರೋಷ್ಟರಲ್ಲಿ ಒಂದು ಅವರ್ ಆಗುತ್ತೆ.
1 ಅವರ್ ಆಗುತ್ತೆ.
ಒಂದು ಅವರ್ ನಡ್ಕೊಂಡ್ ಬರ್ಬೇಕು ಸರ್.
ನೀವು ಹೋಗಿದ್ದೀರ ಸರ್ ಅದ್ರಲ್ಲಿ? ನೀವು ಅನುಭವ?
ನಾವು ಹೋಗಿದ್ರು ಸರ್.
ನಾವು ನೋಡ್ದೇವ್ ಎಲ್ಲ ಸೋದಿಗಳು ಮಾರಿರೋರು ಇವ್ರೆಲ್ಲ,
ನಾವು 15 ವರ್ಷದ
ಹೌದಾ?
ಎಲ್ಲಾ ಪಾಪ ಸೋದಿಗಳು ಮಾರಿ.
ಮೊದಲು ರೋಡ್ ಇಲ್ಲ. 15 ವರ್ಷದ ಮೊದಲು ಅಂತರಂಗದಾರೆಲ್ಲ ನಡ್ಕೊಂಡು ಹೋಗಿ ನಡ್ಕೊಂಡ್ ಬರ್ತಾ ಇದ್ದು.
ನಾವೆಲ್ಲ ನಿಮ್ ಜನ್ರೇಷನ್ ನೋಡಿರಲ್ಲ ಅನ್ಕೊಂತೀನಿ, ಸೀನಿಯರ್ ಜನ್ರೇಷನ್ ಮಾತ್ರ ನೋಡಿರ್ತಾರೆ ಅನ್ಕೊಂಡಿದ್ದೆ.
ಇಲ್ಲ ಸರ್, ಎಲ್ಲ 15 ವರ್ಷಕ್ಕೆ ಮೊದಲು ನಾವೆಲ್ಲ ಓಡಾಡಿದ್ವಿ.
ಇಲ್ಲ ಅವರು ಓಡಾಡ್ಯವ್ರು. 15 ರೋಡ್ ಆಗಿ 15 ವರ್ಷ ಆಯ್ತು, ಇವ್ರು ನೋಡಿರ್ಲ.
ನಾವು ನೋಡಿಲ್ಲ.
15 ವರ್ಷದಿಂದ ರೋಡ್ ಆದ್ಮೇಲೆ ಬಾಯಿಗಳು ತೋಡ್ಕೊಂಡು ಈ ಮಾರ್ಕೆಟ್ಗಳು, ಟಮಾಟ ಮಾರ್ಕೆಟ್ಗೆ ಹೋಗಿ ಅಲ್ಲಿ ಇಲ್ಲಿ ಜೀವನ ಮಾಡ್ಕೊಂಡು ರಷ್ಟು ರಷ್ಟು ರಷ್ಟು.
ಟೊಮಾಟೊ ಮಾರ್ಕೆಟು ಇವಾಗ ಕಂಪ್ನಿಗಳು ಅಲ್ಲಿ ಇಲ್ಲೆಲ್ಲ ಹೋಗ್ತಾರೆ.
ಮುಂದೆ ಎಲ್ಲ ಹುಲ್ ಗುಡ್ಸ್ಲಿದ್ವು, ಗುಡ್ಸ್ಲು ಹುಲ್ವು
ಅದೇ ಇವಾಗ ಮೋಲ್ಡ್ ಅನ್ನೋದೇ ಇದು ಇಲ್ಲ, ಸಿಮೆಂಟ್ ಅನ್ನೋದೇ ಇರಿಲ್ಲ
ಮರಳು ಇಲ್ಲ ಸಿಮೆಂಟ್ ಎಲ್ಲಿ ನಾವ್ ಅಂತರ್ಗಂಗ ಸಿಮೆಂಟ್ ಹತ್ಕೊಂಡ್ ಬರೋದು?
ಅದು.
ಅಲ್ಲಿಗೆ ಎನ್ಸು ಈ ಹುಲ್ಮ್ಯಾಗ ಕಿತ್ಬಿಟ್ಟು ಎನ್ಸು ಅಂತರ್ಗಂಗ ತನಕ ಓದ್ತಿದ್ರು ನಾವು.
ಎಲ್ಲ ಹಂಗೆ ಸಾಕ್ತಾರೆ.
ಅಂದ್ರೆ ಒಂದ್ ಸಲಕ್ಕೆ ಎಷ್ಟೋ ಒಂದ್ 4-5 ಇಂಚ್ ಎತ್ಕೊಬರ್ತದೆ, 10-10 ಇಂಚು.
ಒಂದ್ ಹತ್ತು ಹತ್ತು ಅನ್ಸಿ ಎತ್ಕೊಂಬರ್ರಿ. ಒಂದ್ ಹಂಗೆ ಮನೆಗಳು ಎಲ್ಲ ಸೆಟ್ ಮಾಡ್ಕೊಂಡು.
ನಿಮ್ಗೆ ಏಜ್ ಎಷ್ಟಾಗಿದೆ ಇವಾಗ ವಯಸ್ಸು ಹೆಚ್ಚು ಕಡಿಮೆ?
ನಮಗೊಂದು 60 ಆಗಿತ್ತು ಸರ್.
ಆವಾಗ್ಲೂ ಗಟ್ಟಿ ಮುಟ್ಟಾಗಿರೋ. ನಮ್ಮ ಕಡೆ 30 ವರ್ಷ ದಾಟ್ತಾನೆ ಶುಗರ್ BP ಅಂತ ಬಂದ್ಬಿಟ್ಟಿರ್ತದೆ.
ನಮಗ ಡಾಕ್ಟರ್ ಹೋದ್ರೆ ಶುಗರ್ ಇಲ್ಲ, BP ಇಲ್ಲ, ನೀಕೇನು ಲೋಗಮ್ಮ ಅಂತಾರೆ.
ಇಲ್ಲ, ಏನೂ ಇಲ್ಲ,
ಹ್ಮ್
ಇವಾಗ ಈ ರೋಡ್ಗಳು ಆಗಿ ಅನುಕೂಲ ಎಲ್ಲ ಬಸ್ಗಳೆಲ್ಲ ಬರ್ತಲ್ಲ ನಿಮ್ಮ ಊರಿಗೆ ಇವಾಗ ಬಂದ ಮೇಲೆ ಮೊದ್ಲಕ್ಕೆ ಇವಾಗ ಏನ್ ಪರವಾಗಿಲ್ಲ ಅನ್ಸುತ್ತೆ ಜೀವನ.
ಹ್ಮ್ ಇವಾಗ ಬರ್ತದೆ ಸರ್. ಇವಾಗ ಪರವಾಗಿಲ್ಲ. ಅವಾಗ ಬಾಧೆ ಕಷ್ಟ ಇತ್ತು ಜೀವನಕ್ಕ.
ನೀವು ಮೂಲ ಇಲ್ಲಿ ಬೇರೆ ಕಡೆಯಿಂದ ಮದುವೆ ಆಗಿ ಬಂದಿದ್ದ ಹೆಂಗಮ್ಮ ಇಲ್ಲ?
ನಮ್ದು ಬಂಗಾರಪೇಟೆ ಹತ್ರ ನಮ್ ತೋರ್ ಮನೆ.
ಮತ್ತೆ ಬೆಟ್ಟದ ಮೇಲೆ ನಡ್ಕೊಂಡ್ ಬಂದ್ರ ತರ ಹೆಂಗ್ ಕೊಟ್ರು ಇಲ್ಲಿಗೆ ಎಣ್ಣ ನಿಮ್ಮ?
ಆವಾಗ ಉತ್ಕೊಂಡ್ ಮಕ್ಳಿದ್ರಲ್ಲ, ಆವಾಗ ನಮ್ದು ನೆಂಟಸ್ತಾನ ಐತಿ ಗದ್ನಳ್ಳಿಂಕ ಈ ಸೋಡ್ನಳ್ಳಿಂಕ ಇತ್ತಗ. ಅವರು ಇತ್ತಗ ನಮ್ನ ಕೊಡ್ಸಿಬಿಟ್ಟಿದ್ರು.
ಅಲ್ಲ, ನಡ್ಕೊಂಡ್ ಬರೋದೇ ಕಷ್ಟ ಅಂದ್ಮೇಲೆ ಅದ್ರ ಮೇಲೆ ಎಣ್ಣೆ ಹೆಂಗ್ ಕೊಟ್ರು ಅಂತ ಅವಾಗ. ಇವಾಗ ಸಾಮಾನ್ಯವಾಗಿ
ಇವಾಗೆಲ್ಲ ಕೊಟ್ಟು ಎಲ್ಲಾ ಬೆಟ್ಕೆಲ್ ನಿಂಕ ಬಂದ್ರೆ ಏನಾಗ್ಲೆ
ಎಲ್ಲ ಕೊಟ್ಟಿದ್ದಾರೆ.
ಇವಾಗ ಅವಾಗ ಅಲ್ಲ, ಇವಾಗ ಎಲ್ಲಾನು ರೆಡಿಮೇಡ್ ಇರ್ಬೇಕು, ವಾಷಿಂಗ್ ಮಿಷಿನ್ ಇರ್ಬೇಕು, ಫ್ರಿಡ್ಜ್ ಇರ್ಬೇಕು, ಕಾರ್ ಇರ್ಬೇಕು, ಬೈಕ್ ಇರ್ಬೇಕು, ಗೌರ್ಮೆಂಟ್ ಕೆಲಸ ಇರ್ಬೇಕು, ಹಂಗೆ ನೋಡ್ತಾರಲ್ವಾ?
ಆ ಕಾಲದಾಗ್ನೂನು.
ಅದಕ್ಕೆ ಆ ಕಾಲದಲ್ಲಿ ಹೆಂಗಿತ್ತು ಅಂತ.
ಆಗಲ್ಲ, ಬೆಟ್ಟ ಹತ್ಕೊಂಡ್ಬಂದು ಇಲ್ಲಿ ಹುಡುಗಿನ ಇದು ಹುಡುಗನ ನೋಡಿ ಅಲ್ಲಿಂದ ಇಲ್ಲಿ ಕೊಟ್ಟವ್ರಲ್ಲ, ಬೆಟ್ಟ ಹತ್ಕೊಂಡು ಅಲ್ಲ ಹತ್ತೋದು ಇಳಿಯೋದು ಅಂತ ಗೊತ್ತಿದ್ರೇನೋ.
ಇದು ಹುಡುಗಿರ ಅಂದ್ರೆ ಈ ಊರಲ್ಲಿ ಹೆಂಗೆ ಅಂದ್ರೆ ಮದುಗ್ಲಾತದ್ ನಮ್ ಕಲ್ಲಾನು ಅಂತರ್ಗಂಕ ಬರೋದ್ ನಾವು. ಹತ್ನಿಂಕ ಹೆಣ್ಗಳು ಬರೋರು, ಇತ್ನಿಂಕ ಗಂಡುಗಳು ಅಂತರ್ಗಂಕ ಬರೋದು, ಅಂತರ್ಗಂಗ ಮದುವೆ ಆಗೋದು, ಮ್ಯಾಕ್ ಕಾರ ಆಗೋದು.
ಅಂತ ಕರ್ಕೊಂಬರ್ತಾರೆ.
ಕೆಳಗಡೆ ಕಾಶಿ ದೇವಸ್ಥಾನ ಇದೆ, ವಿಶ್ವೇಶ್ವರ ದೇವಸ್ಥಾನ, ಅದೇ ಅಲ್ಲಿ ಮೇಲ್ಗಡೆ,
ಅಂತರ್ಗಂಗೆ ಮೇಲೆ ಮೇಲೆ ದೇವಸ್ಥಾನ ನಮ್ ಕಲ್ಲ ಅಲ್ಲೇ ಆಗಿರೋದು ಮದುವೆ.
ಅಲ್ಲೇ ಮದುವೆ ಆಗ್ತಾ ಇದೆ.
ಅಲ್ಲೇ ಮದುವೆ ಆಗಿರೋದು.
ನಮ್ ಕಲ್ಲ ಅಲ್ಲಿ.
ಸರಿ ಸರ್, ಈಗ ಕೃಷಿನಲ್ಲಿ ಸರ್ ಇದು ಗುಲಾಬಿ ಕೃಷಿನ ಎಷ್ಟು ವರ್ಷದಿಂದ ನೀವು ಇದು ಪರಿಚಯ ಮಾಡ್ಕೊಟ್ಟಿದ್ರ? ಮುಂಚೆ ಎಲ್ಲ ರಾಗಿ ಹಾಕಿ ಇದು ಬೆಳ್ಕೊಂತ ಇದ್ರಲ್ಲ,
ಇನ್ನೇನು ಇವಾಗ ಗುಲಾಬಿ ಇದು ನಾವು ಹಾಕಿ 2 ವರ್ಷ ಆಯ್ತು.
ನಿಮ್ದೇ ನಮ್ಮ ತೋಟ?
ನಮ್ದು 2 ವರ್ಷ ಆಯ್ತು.
ಹಾಂ ಹಾಂ
ಅದಕ್ಕೆ ಬಾಯಿ ತೋಡಿದ್ರು.
ಹಾಂ
ಮಕ್ಳು ಮಾರ್ಕೆಟ್ ಕಾಲಿಯಲ್ಲಿ ಕೂಲಿನಲ್ಲಿ ಮಾಡಿ ಇದ್ ಮಾಡ್ಕೊಂಡ್ರು, ಅಷ್ಟು ಬಾಯಿ ತೋಡ್ಕೊಂಡ್ರು.
ಹಾಂ.
ಆವಾಗ ರಾಗಿ ಇದ್ರು, ರಾಗಿ ಬಿತ್ತಾ ಇದ್ರೆ
ಹೂಗಳೆಲ್ಲನೂ ಯಾವ ಥರ ಕೀಳ್ತೀರಾ? ಮತ್ತೆ ದಿನಕ್ಕೆ ವಾರಕ್ಕೆ ಎಷ್ಟು ಸಲ
3 ದಿನಕ್ಕೆ ದಿನ ಬಿಟ್ಟು ದಿನ.
ದಿನ ಬಿಟ್ಟು ದಿವಸ?
ದಿನ ಬಿಟ್ಟು ದಿನ
ಯಾರಿಗೂ ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಜಮೀನುಗಳಿಲ್ಲ ಅಂತ ಅನ್ಕೊಂತೀನಿ ಬೆಟ್ಟದ ಮೇಲೆಲ್ಲ.
ಎಲ್ಲ ಕಡಿಮೆ ಕಡಿಮೆ ಪ್ರಮಾಣದಲ್ಲಿ ಇರೋದು.
ಹಾಂ, ದೊಡ್ಡ ರೈತರಿಗಂದ್ರೆ ಎಷ್ಟಿದೆ ಸರ್ ಜಮೀನಲ್ಲಿ?
ಸ್ವಲ್ಪ ದೊಡ್ಡ ರೈತರಿಗೆ
ರೈತರು ಅಂದ್ರೆ ಎಲ್ಲ ಒಂದು 2 ಎಕರೆ 3 ಎಕರೆ 4 ಎಕರೆ ಅಂದ್ರೆ ಒಳಗಡೆನೆ, 4 ಎಕರೆ ಅಂದ್ರೆ ಒಳಗಡೆನೆ.
4 ಎಕರೆ ದೊಡ್ಡ ರೈತರ ಹತ್ರ. ಹಾಂ
ಇದು ಬಂದು ಮಾಮೂಲಿ ಒಂದು 10 ವರ್ಷ ಇರುತ್ತೆ ಗಿಡ.
ಹಾಂ
ಇದು ಒಂದು 3 ವರ್ಷ 4 ವರ್ಷ ಒಂದು ಗಿಡ ಕಟ್ ಮಾಡ್ಬೇಕಾಗುತ್ತೆ.
ಹಾಂ.
ಮತ್ತು ಇದು ಕಟ್ ಮಾಡಿದಾದ್ಮೇಲೆ ಇದು ವಾರಕ್ಕೆ 2 ಕಿತ್ತ ಔಷಧಿ ಹೊಡಿಬೇಕು ಸರ್. ಇದ್ರಿಗೆ ವಾರಕ್ಕೆ 2 ದಿವಸ ಔಷಧಿ ಹೊಡಿಬೇಕು.
ವಾರಕ್ಕೆ 2 ದಿವಸ. ಹಾಂ ಹಾಂ
ಕರಿ ಚುಕ್ಕಿ ಬರುತ್ತೆ, ನುಷಿ ಮಳೆ ಇಲ್ಲ ಅಂದ್ರೆ ನುಷಿ ಬರುತ್ತೆ, ಕರಿ ಚುಕ್ಕಿ ಬರುತ್ತೆ. ಮತ್ತೆ ಹೂವು ಸ್ವಲ್ಪ ಚೆನ್ನಾಗಿ ಹೆಂಗೆ ಮದ್ದು ಹೊಡೆದ್ರೆ ಆ ಥರ ಕ್ವಾಲಿಟಿ ಬರುತ್ತೆ ಹೂವು.
ಹಾಂ. ಸರಿ ಸರ್, ಈಗ ಅದೆಲ್ಲ ವಿಚಾರಿಸೋಣ ಸರ್, ನೆಕ್ಸ್ಟ್ ಹೇಳ್ತಾ ಹೋಗಿರುತ್ತೆ. ಈಗ ಸರ್ ಈ ನೀರಾವರಿ ಎಲ್ಲ ನಿಮಗೆ ಬಾವಿಗಳಲ್ಲಿ ಅಂತ ಹೇಳಿದೆ
ಸರ್ ನೀರಾವರಿ ಅಂದರೆ ನಮ್ಮದು kolar antharaganga ಬೆಟ್ಟದ ಮೇಲೆ ಬೇಸಿಗೆ ಕಾಲದಲ್ಲಿ ಬಾವಿ ಮಾಡಿದ್ರೆ ಒಂದು 25ರಿಂದ 30 ಅಡಿ ಒಳಗಡೆ ನೀರು ಸಿಗ್ಬಿಡುತ್ತೆ ನಮಗೆ.
ಅಷ್ಟೇ.
30 ಅಡಿ ಅಂದರೆ ಜಾಸ್ತಿ.
ಹಾಂ
ಇವಾಗ ಒಂದು ಈ ವರ್ಷದಲ್ಲಿ 4 ಬಾವಿ ಮಾಡಿದ್ರೆ, 4 ಬಾವಿ ಅಂದರೆ ಒಂದು 25 ಅಡಿ ಒಳಕ್ಕೆ ನೀರು ಜಾಸ್ತಿ ಆಗ್ಬಿಡ್ತು.
ಹಾಂ
ಯಾವ್ದು 25 ಇಲ್ಲ,
ಹಾಂ
25 ಅಡಿಗೆ ನೀರು ಜಾಸ್ತಿ ಆಗಿದೆ.
ಹಾಂ
ನೀರು ನೋಡ್ಕೊಂಡು ನಾವು ಈ ಥರ ಬೆಳೆ ಮಾಡ್ತಾ ಇದ್ವಿ.
ಬಾ ಅಕ್ಕೆ
ಹಾಂ
ಈ ಬೆಳೆ ಜಾಸ್ತಿ ಅಂದರೆ ಎಲ್ಲ ನಮ್ಮ ಅಂತರಗಂಗೆ ಬೆಟ್ಟದ ಪಾಪರಾಜನಹಳ್ಳಿಯಲ್ಲಿ
ಬಾ ಪರ್ವ ಇಲ್ಲಿಗೆ ಬಾ, ಇಲ್ಲಿಗೆ.
ಹಾಂ
ಎಲ್ಲ ಜಾಸ್ತಿ ಊರು ಈ ಹಳ್ಳಿಯಲ್ಲಿ ಜಾಸ್ತಿ ಅಂದರೆ ರೋಸ್ ಗಿಡನೇ ಉಣಿರೋದು.
ಹಾಂ. ಸರ್, ನಾನು ಈಗ ಈ ಕಾಲದಲ್ಲಿ ಬಾವಿಗಳು ತೋರ್ಸೋದು ಸಾಮಾನ್ಯ ತುಂಬಾ ಕಡಿಮೆ. ನೀವು ಬಾವಿಗಳು ತೋರ್ಸೋದಕ್ಕೆ ಕಾರಣ ಏನು ಸರ್? ಬೋರ್ವೆಲ್ ಹಾಕೋಬೋದಲ್ಲ?
ಸರ್ ಬಾವಿ ಅಂದರೆ ಇಲ್ಲಿ kolar ಜಿಲ್ಲೆ ಅಂತರಗಂಗೆಯಲ್ಲಿ ಅದು 24 ಗಂಟೆ ನೀರು ಬರ್ತಾ ಇದೆ.
ಹಾಂ ಹಾಂ.
ಇದು ಬೆಟ್ಟದ ನೀರು ಅಂದ್ಬಿಟ್ಟು ಅದ್ರಾಗ ಅವಾಗ MLAಗಳು ಶ್ರೀನಿವಾಸ್ ಗೌಡ ಆಗಿರ್ಬೋದು, ವರ್ತೂರು ಪ್ರಕಾಶ್ ಆಗಿರ್ಬೋದು, ಪುತ್ತೂರು ಮಂಜಣ್ಣ ಆಗಿರ್ಬೋದು, ಅವರು ಯಾರು MLAಗಳು ಅಂತರಗಂಗೆ ಬೆಟ್ಟದ ಮೇಲೆ ಪಾಪರಾಜನಹಳ್ಳಿಯಲ್ಲಿ ಯಾರು ಬಾವಿಗೆ ಪರ್ಮಿಷನ್ ಕೊಟ್ಟಿಲ್ಲ.
ಬೋರ್ವೆಲ್ಗೆ.
ಬೋರ್ವೆಲ್ಗೆ ಎಲ್ಲ ಬಾವಿಗೆ ಮಾತ್ರ ಪರ್ಮಿಷನ್ ಐತೆ.
ಬೋರ್ವೆಲ್ಗೆ ಪರ್ಮಿಷನ್ ಕೊಟ್ಟಿಲ್ಲ.
ಹಾಂ. ಅಂದ್ರೆ ಅಂತರ್ಜಲ ನಿಮ್ಮ ಕಡೆ ಆರಾಮಾಗಿ ತುಂಬಾ ಮೇಲ್ಗಡೆನೆ ಇದೆ ಅಂತ ಇದೇ ಕಾರಣ
ಎಲ್ಲ ಬಾವಿ ನೀರೇ ಸರ್, ಹಳ್ಳಿಯಲ್ಲೆಲ್ಲ ಬಾವಿ ನೀರೇ ಉಪಯೋಗಿಸ್ತಾರೆ. ಅದು ನೀರು ಇಮ್ರಿ ಹೋಗ್ಬಿಡುತ್ತೆ.
ಬೋರ್ವೆಲ್ ಹಾಕಿದ್ರೆ ನೀರು ಹೋಗ್ಬಿಡ್ತಾ ಇತ್ತಲ್ಲ ಸರ್ ಬಾವಿಗಳು ಹಾಕಿದ್ರೆ.
ಯಾರೋ ಬೋರ್ ಹಾಕಿದ್ಮೇಲೆ ಆಮೇಲೆ ನೀರು ಇರೋಲ್ಲ.
ಹಾಂ, ಅದೇ ಬೇಸಿಗೆನಲ್ಲಿ ಸರ್, ಬೇಸಿಗೆನಲ್ಲೂ ನಿಮಗೆ.
ಬೇಸಿಗೆಯಲ್ಲಿನೂ ಸ್ವಲ್ಪ ತೋಟಗಳಿಗೆ ಸ್ವಲ್ಪ ಕಷ್ಟ ಆಗುತ್ತೆ, ಕುಡಿಯೋದಕ್ಕೆಲ್ಲ ಪರವಾಗಿಲ್ಲ ಸರ್.
ನಮ್ ಬಾಯಿಗ್ಲಾಗೂ ಬೇಸಿಗೆಯಲ್ಲಿ ಕಷ್ಟ ಆಗ್ತದೆ,
ಇವಾಗ ಬೆಳೆ ಮಾಡೋದಕ್ಕೆ
ಹಾಂ ಹಾಂ ಸರ್.
ಮಳೆಗಾಲದಲ್ಲಿ ಆಗ್ತದೆ, ಬೇಸಿಗೆಯಲ್ಲಿ ಕಷ್ಟನೇ.
ಸ್ವಲ್ಪ ಬೇಸಿಗೆಯಲ್ಲಿ ಕಷ್ಟ, ಮಳೆಗಾಲದಲ್ಲಿ ಬಾವಿ ತುಂಬಿ ಕೋಲಾರಿಗೆ ಕೆರೆಗೆ ಹೋಗ್ತಾ ಇರುತ್ತೆ.
ಎಷ್ಟೆಷ್ಟು ಕೆಜಿ ಸಿಗುತ್ತೆ ಇದು?
ನಾವು ಹೆಂಗೆ ಕಷ್ಟ ಫಸಲು ಹೆಂಗೆ ನಾವು ರೆಡಿ ಮಾಡಿದ್ರೆ ಹಂಗೆ ಫಸಲು ಸಿಗ್ತದೆ.
ಹಾಂ, ಅಲ್ಲ ಅಂದಾಜು ಆವ್ರೇಜ್ ಒಂದು ಇಷ್ಟು ಕೆಜಿ ಅಂತ ಸಿಗುತ್ತೆ?
ನಾವು ಹೆಂಗೆ ನೋಡ್ಕೊಂತೀರೋ
ಅವರೇಜ್ ಅಂದ್ರೆ ನೋಡಿ ತೋಟ 2 ಭಾಗ, ಆ ಇತ್ತಾಕ ಇತ್ಕೊಂಡ್ ದೊಡ್ಡ ಮಗಂದು ಅತ್ಕೊಂಡ್ ಚಿಕ್ಕ ಮಗಂದು,
ಹಾಂ ಹಾಂ. ನಿಮ್ಮ ಸ್ವಂತ ಮಕ್ಕಳಿಗೆ ಇದು ಮಾಡಿ ಡಿವೈಡ್ ಮಾಡಿಕೊಟ್ರು.
ಭಾಗ ಭಾಗ ಮಾಡ್ಬಿಟ್ಟು.
ಭಾಗ ಮಾಡಿ.
ಹಾಂ.
ಸ್ವಂತ ಮಕ್ಳು.
ನೆಮ್ಮದಿಯಾಗಿ ಜೀವನ ಮಾಡ್ಕೊಳ್ರಿ ಅಂತ.
ಹ್ಞೂ, ಮಾಡ್ಕೊಂಡ್ರಿ ಅಂತ.
ಹಾಂ
ಹಾ
ಅಲ್ಲಿಂಕ ಇತ್ಗ ಚೆನ್ನಾಗಿ ಫಸಲು ಸಿಕ್ಕಿರೆ ಒಂದಿನ 3 ದಿನಕ್ಕ 50 ಕೆಜಿ ನೋಡ್ಕೊತೈತಿ.
ಹಾ ಹಾ ಹಾ. ಅಂದ್ರೆ ನಿಮ್ ಜೀವನಕ್ಕೆ ಇದು ಸಾಕಾಗುತ್ತಮ್ಮ ಈಗ ಸದ್ಯಕ್ಕೆ? ಇದು ಪರವಾಗಿಲ್ಲ, ನೆಮ್ಮದಿಯಾಗಿ ಜೀವನ ಅದು ಶೋಕಿ
ಹ್ಞೂ, ಇವಾಗ ಸದ್ಯಕ್ಕೆ ಸಾಕು. ಹ್ಞೂ, ಜೀವನ ಆತಲ್ಲ.
ಹಾಂ, ಜೀವನ.
ಜೀವನ ಬೇಡ, ನೆಮ್ಮದಿಯಾಗಿ ಒಂದ್ ಜೀವನ ಎರಡು ಟೈಮ್ ಊಟ ಮಾಡ್ಕೊಂಡು ನೆಮ್ಮದಿಯಾಗಿ ಹೋಗ್ಬೋದು ಅಷ್ಟು.
ಹ್ಞೂ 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 ಹ್ಞೂ. ಇಟ್ಕ ಬಟ್ಟಿಗೆ ಏನೋ ಇದಿರ್ಲಿಲ್ಲ,
ಮೋಸ ಇಲ್ಲ ಇದ್ರಿಂದ.
ಹ್ಞೂ
ಮೋಸ ಇಲ್ಲ.
ಹಾ.
ಹ್ಞೂ
ಯಾಕಂದ್ರೆ ಇದು ರೈತರಿಗೆ, ಅದ್ರಲ್ಲಿ ನೀವು ಬೆಟ್ಟದ ಮೇಲೆ ಇರೋರಿಗೆ ಒಂದು ಮಿನಿಮಮ್ ಆದಾಯ ಅಂತ ಇರ್ಲೇಬೇಕು ಅಲ್ವಾ?
ಹ್ಞೂ, ಇದೆ.
ಕನಿಷ್ಠ ಪಕ್ಷ ಒಂದು ತಿಂಗಳಿಗೆ ಒಂದು ಇಷ್ಟೊಂದು ಸಮಾಧಾನಕರನ ಇರ್ತದೆ.
ಹ್ಞೂ, ಇರ್ಬೋದು.
ಹಾ. ಇದಕ್ಕೆ ರೋಗಗಳೆಲ್ಲನೂ ಔಷಧಿಗಳು ನೀವು ಸ್ಪ್ರೇ ಮಾಡ್ತಾ ಇರ್ತಾ
ಔಷಧಿ ಚೆನ್ನಾಗಿ ಒಯ್ಬೇಕು ಸರ್.
ಹಾಂ, ಹೊಡಿಬಿ.
ಜಾಸ್ತಿ ಹೊಡಿಬೇಕು.
ವಾರಕ್ಕ 2 ಸಲ ಒಯ್ಬೇಕು ಔಷಧಿ.
ವಾರಕ್ಕೆ 2 ಟೈಮ್ ಹೊಡಿಬೇಕಾಗುತ್ತೆ.
ಇವಾಗ ಇಷ್ಟಕ್ಕ ಔಷಧಿ ತರ್ಬೇಕಾದ್ರೆ 2 ಬಾಕುನ ಒಂದ್ ಸಲಕ್ಕೆ 5,000 ರೂಪಾಯಿ ಔಷಧಿ ಬೇಕು.
ಹಾ ಹಾ. ಹೂಗಳು ಕೀಳೋದು ಎಲ್ಲಾನು ನೀವೇ ಮಾಡ್ಕೊಂತೀರಾ? ಆಳುಗಳನ್ನ
ಹ್ಞೂ, ನಾವು
ನಾವೇ.
ಇಟ್ಕೊ?
ಕಿರ್ಕ ಜಾಸ್ತಿ ಆದ್ರೆ ಕೂಲಿಯವ್ರನ್ನ ಕರ್ಕೊಂತೀವಿ ನೋಡಿ, ಹಿಂಗೆ ಹಿಂಗೆ ಮುರಿಯೋದು ಹಿಂಗೆ ನೋಡಿ, ಹಿಂಗೆ ಮುರ್ಕೊಂತೀವಿ.
ಹಾ. ಇಲ್ಲೆಲ್ಲ ಕೂಲಿ ಏನಿದೆ ಅಮ್ಮ ರೇಟ್ ಒಬ್ರಿಗೆ?
ಕೂಲಿ ಕಳೆ ಬರೋರ್ಕ 300 ರೂಪಾಯಿ ಕೊಡ್ತಾರೆ.
ಹಾ ಹಾ
ಈ ಬೆಳಿಗ್ಗೆ ಬೆಳಿಗ್ಗೆ ಹೋಗ್ಲಿಲ್ಲ ಅದಕ್ಕೆ ಕರ್ಕೊಂಬತ್ತೀರಿ 8 ಗಂಟೆ, ಬೆಳಿಗ್ಗೆ 6 ಗಂಟೆಗೆ ಕರ್ಕೊಂತೀರಿ, 8 ಗಂಟೆ ಗಂಟ
10 ಗಂಟೆಯಿಂದ 4 ಗಂಟೆಗೆ 300 ರೂಪಾಯಿ ಕೊಡ್ತಾರೆ. 8 ಗಂಟೆಗೆ ಲಾಸ್ಟ್
ಹಾ.
150 ರೂಪಾಯಿ ಕೊಡ್ತೀರಿ.
150 ರೂಪಾಯಿ.
150 ರೂಪಾಯಿ ಅಂದ್ರೆ ಹೂವು ಕೀಳೋದಕ್ಕೆ ಮಾತ್ರ.
100 ಹೂವು ಕೀಳೋದಕ್ಕೆ.
ಹೂವು ಕೀಳೋದು ಮಾತ್ರ.
ಹಾ ಹಾ ಹಾ.
ಬೆಳಿಗ್ಗೆ ನಿಂಕ ಸಾಯಂಕಾಲ ಕೆಲಸ ಮಾಡೋದಕ್ಕೆ 300 ರೂಪಾಯಿ ಕೊಡಿ.
ಇದಕ್ಕೆ ಮಾರ್ಕೆಟ್ ಎಲ್ಲ ನೀವು ಎತ್ಕೊಂಡು ಹೋಗ್ಬೇಕು, ಎಲ್ಲಿ ತಗೊಂಡು ಹೋಗ್ತೀರಾ?
kolar ಕ್ಕೆ
kolar.
kolar ಅಲ್ಲೇ ಬಸ್ ಸ್ಟ್ಯಾಂಡ್.
ಹಾ ಹಾ.
ಗಾಡಿಗಳಿವೆಲ್ಲ, ಗಾಡಿಗಳ ಮೇಲೆ.
ಅಂದ್ರೆ ಈಗ ನಿಮ್ಗೆ ರೋಡ್ಗಳ ಅನುಕೂಲ ಆಗಿರೋದ್ರಿಂದ ಏನು ತೊಂದರೆ ಇಲ್ಲ,
ಹಾಂ, ತೊಂದರೆ ಇಲ್ಲ.
ಏನಂತ
ಮಾರ್ಕೆಟ್ಗಳೆಲ್ಲನೂ ಇದೆ.
ಮಾರ್ಕೆಟ್ಗೆ ಹೋಗ್ತವೆ.
ಹಾ, ಈಗ ಸದ್ಯಕ್ಕೆ ಏನಿದೆ ರೇಟ್ ಇದು? ಹಬ್ಬಗಳಲ್ಲಿ ಸ್ವಲ್ಪ ಚೆನ್ನಾಗಿರ್ತದೆ.
ಹಬ್ಬಗಳಲ್ಲಿ 200 ನಿಂಕ 300 ಗಂಟೆ ಓಡ್ತದೆ.
ಹೋಗುತ್ತೆ.
ಹಾ.
ಇವಾಗ 50, 60 ಮಿನಿಮಮ್ ಅಂದ್ರೆ
ಇದು ಕೇಳೋರೇ ಇಲ್ಲ ಅನ್ಬಿಟ್ಟು ಅವಾಗ ಏನ್ ರೇಟ್ ಹೋಗ್ತದೆ ಹೂವ? ಈಗ ಕೇಳೋರೇ ಇಲ್ಲ ಅಂತ
ಕೇಳೋರೇ ಅಲ್ಲ ಅಂದ್ರೆ 30, 50ಕ್ಕೆ ಸ್ಟಾಪ್.
20, 25ರಿಂದ
50. ಹಾ. ಅದೇ
50ಕ್ಕೆ ಸ್ಟಾಪ್.
25ವರೆಗೂ,
ಅಶ್ವಿನಿ ಮಾಸ ಪಿತೃಪಕ್ಷಗಳಲ್ಲಿ ಸ್ವಲ್ಪ ಕಡಿಮೆ ಆಗುತ್ತೆ ರೇಟ್ ಅಲ್ವಾ?
ಹ್ಮ್
25 ರೂಪಾಯಿ ಇಳಿಯುತ್ತೆ
ಹಾ.
ಹ್ಮ್.
ಅಷ್ಟೆ.
ಅವಾಗೇನು ಖರ್ಚುಗಳು ವರ್ಕೌಟ್ ಆಗುತ್ತಾ? ಆಗಲ್ಲ.
ಆವಾಗ ಆಗಲ್ಲ.
ಆವಾಗ ವರ್ಕೌಟ್ ಆಗಲ್ಲ.
ಹಾ.
ಹ್ಮ್.
ಅವಾಗ ಸ್ವಲ್ಪ ನಾವು ತಡ್ಕೊಂಡು ಈ ಟೈಮ್ನಲ್ಲಿ ತಗೋಬೇಕು.
ತಡ್ಕೊಂಡು ನಾವು ರೆಡಿ ಮಾಡ್ಕೋಬೇಕು.
ನಾವು ಕೈಯ ಬಂಡವಾಳ ಹಾಕ್ಬಿಟ್ಟು ಪಿಕಪ್ ಮಾಡಿ.
ಹಾ.
ಮಾಡ್ಕೋಬೇಕು.
ಪಾಸ್ ಮಾಡು, ಇನ್ನೇನು ಕೇಳ್ಬೇಕಾ?
ಹೋಗ್ಬೇಕಂದ್ರೆ ಬೆಳಿಗ್ಗೆ ಹೊರಟು ಬಿಟ್ರೆ ಸಾಯಂಕಾಲ ನೋಡ್ಸ್ಕೊಂಡು
ಹಾ.
ಹಾಂ, ಬೆಳಿಗ್ಗೆ
ಸಾಯಂಕಾಲ ಊರ್ ಸೇರಿರಿ.
ಮಕ್ಕಳನ್ನ ಮೊದ್ಲು ಹಾಸ್ಪಿಟ್ಲ್ ಕರ್ಕೊಂಡು.
ಹಾ.
ಹಾಸ್ಪಿಟ್ಲ್ ಕಿತ್ ನೋಡ್ರಿ.
ಅಂದ್ರೆ ಅದು ಒಂದಿನ ಎಲ್ಲ ಅಲ್ಲೇ ಹೋಯ್ತಂತ.
ಒಂದಿನ ಅಲ್ಲ ಅದೇ ಕೆಲ್ಸ.
ಅವ ಇವಾಗ ನಿಮ್ಗೆ ಆವಕ್ಕೆ ಇವಕ್ಕೆ ಈ ಚಿರತೆಗಳು ಕಾಡು ಪ್ರಾಣಿಗಳು ಅಂತಾರಲ್ಲ, ಅವಾಗ ಏನ್ ತೊಂದರೆ ಇತ್ತ? ಇವಾಗ ಪರವಾಗಿಲ್ಲ.
ಇಲ್ಲ, ಅವೇನ್ ನಮ್ನೇನ್ ಮಾಡಲ್ಲ. ಅವೇ ಬೆಟ್ಟದಲ್ಲಿ ದಿಂಡಿಗೆ ನಮ್ಮೂನ ಅವೇನು ಇದ್ ಮಾಡಲ್ಲ.
ಹಾ.
ಇನ್ನ ಈ ಮ್ಯಾಕೆ ಕುರಿ ಹೋದ್ರೆ ಜನ ಎಲ್ಲದಂದ್ರೆ ಮ್ಯಾಕೆ ಕುರಿ ಬಿಡ್ತದೆ ಸಿರ್ತಿ.
ಇವತ್ತಿಗೆ ಹಾ ಹಾ. ಜನಗಳಿಗೆ ಏನ್ ತೊಂದರೆ ಕೊಟ್ಟಿಲ್ಲ ಇದಾರು?
ಜನಗಳಿಗೆ ತೊಂದ್ರೆ ಕೊಟ್ಟಿಲ್ಲ ಇವಕ್ಕ, ಏನು ತೊಂದ್ರೆ ಕೊಟ್ಟಿಲ್ಲ.
ಇವಾಗೇನು ತೊಂದರೆ ಕೊಟ್ಟಿಲ್ಲ ಜನಗಳಿಗೆ.
ಹಾ, ಪರವಾಗಿಲ್ಲ. ಯಾಕಂದ್ರೆ ಅಂತರಗಂಗೆ ಬೆಟ್ಟದಲ್ಲಿ ಚಿರತೆಗಳು ಪ್ರತ್ಯಕ್ಷ ಅನ್ಬಿಟ್ಟು ನ್ಯೂಸ್ ಚಾನಲ್ ಅದ್ರಲ್ಲಿ ಇದ್ರಲ್ಲಿ ಹಾಕ್ತಾ ಇರ್ತಾರೆ ಅದಕ್ಕೆ.
ಮೇ
ಇಲ್ಲ ಇಲ್ಲ, ಅವೇ ಚಿರತೆಗಳೇನ್ ಅವೇ
ಲಕ್ಷ ಆಗುತ್ತೆ,
ಹಾ.
ಜನಗಳಿಗೆ ಇವಾಗ ಏನು ಪ್ರಾಬ್ಲಮ್ ಇಲ್ಲ.
ಏನು ಪ್ರಾಬ್ಲಮ್ ಮಾಡಿಲ್ಲ.
ಈ ಮ್ಯಾಕೆ ಕುರಿ ಅಂತ ನಾಯಿ ಇಂತ ಹೋದ್ರೆ ತಕೊಂಡೋಗ್ಬಿಡ್ತಾರೆ.
ನಾಯಿ ಈ ಥರ ಏನಾನ ಸಿಕ್ಕಿದ್ರೆ.
ಇವಾಗ ನಾವು ಟೌನ್ ಇಂದ ಬಂದಿರೋದು ಒಂದು ನಮ್ಗೆ ಇದು ಟೂರಿಸ್ಟ್ ಪ್ಲೇಸ್ ತರನು ಕಾಣಿಸುತ್ತೆ.
ಹಾ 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 ಹಾ.
ನಿಮ್ಗೆ ಆಗಿನ ಕಾಲದಲ್ಲಿ ಜೀವನ ಪರವಾಗಿಲ್ಲ, ಈಗಿನ ಕಾಲದಲ್ಲಿ ಜೀವನ ಪರವಾಗಿಲ್ಲ ಅಮ್ಮ?
ಈಗ ಆಗಿನ ಕಾಲದಲ್ಲಿ ಕಷ್ಟ ಇತ್ತು, ಈಗಿನ ಕಾಲದಲ್ಲಿ ಪರವಾಗಿಲ್ಲ, ಪರವಾಗಿಲ್ಲ.
ಪರವಾಗಿಲ್ಲ. ಇವಾಗ ಸರ್ಕಾರದಿಂದ ಬರೋ ಸೌಲಭ್ಯಗಳೆಲ್ಲ ನಿಮ್ಗೆ ಮಾಮೂಲಿ ಎಲ್ರಿಗೂ ಸಿಕ್ದಂಗೆ ರೇಷನ್ ಕಾರ್ಡ್ ಆಗಿರ್ಬೋದು, ರೇಷನ್ ಆಗಿರ್ಬೋದು ಎಲ್ಲ
ಹಾ ಹಾ,
ಎಲ್ಲ ಎಲ್ಲ
ಸಿಗುತ್ತಾ?
ಎಲ್ಲ ಸಿಗ್ತದೆ,
ಸಿಗುತ್ತೆ, ಏನು ತೊಂದರೆ
ಏನ್ ತೊಂದ್ರೆ ಇಲ್ಲ.
ಏನು ತೊಂದ್ರೆ ಇಲ್ಲ.
ಇಲ್ಲ.
ರೇಷನ್ ಎಲ್ಲ ಸಿಗ್ತದೆ.
ಹಾ
ನಿಮ್ಗೆ ಸಿಟಿ ಜೀವನ ಇದು ಅದನ್ನ ಕೇಳು.
ಹಾ, ಅದೇ ಗೊತ್ತಾಯ್ತು. ಆವಾಗ ಮುಂಚೆ ಇಲ್ಲೆಲ್ಲ ಜಮೀನುಗಳು ಕೇಳೋರು ಇದ್ದಿಲ್ಲ ಅಲ್ಲ, ಕೇಳೋರಿಲ್ಲ.
ಕೇಳೋರಿಲ್ಲ, ಇಲ್ಲ.
ಎಲ್ಲರೂ
ಇವಾಗ ಇದರಲ್ಲಿ ಸ್ವಲ್ಪ ದುಡ್ಡಿರೋರು ಒಳಗೆ ಈ ನಡುವೆ ಬರ್ತಾ ಇದಾರೆ ರೆಸಾರ್ಟ್ಗಳು ಅದು ಇದು ಮಾಡೋದಕ್ಕೆ ಅಂತ.
ಈ ಬೆಂಗಳೂರು ಕಡೆನವ್ರು ಬಂದು ಇಳಿದ್ರು.
ಹಾ
ಅಲ್ಲಿ ಮುಸ್ಲಿಮ್ಸ್ ಅಂತಿತ್ತು ಒಂದು ಊರೇ, ಅಲ್ಲಿ ಮೇಲೆ ಮುಸ್ಲಿಮ್ಸ್ ಅಂತ ಒಂದು ಊರಿತ್ತು.
ಹಾ ಹಾ ಹಾ
ಅವ್ರೇನ್ ಮಾಡ್ರು, ಬೆಂಗಳೂರವ್ರಿಗೆ ಮಾರಾಟ ಶುರು ಆಗೈತಿ.
ಹಾ
ಮಾರಾಟ ಒಬ್ಬೊಬ್ರು ಮಾರ್ತಾ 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 ಎಲ್ಲ ಅವ್ರದ್ದು ಲೇಔಟ್ಗಳು ಮಾಡಾಕಿತ್ತು.
ಹಾ, ಲೇಔಟ್ಗಳು ಇಲ್ಲೂ ಲೇಔಟ್ಗಳು ಬಂದ್ಬಿಟ್ಟಿದ್ಯಾ?
ಲೇಔಟ್ ಸ್ಕ್ವೇರ್ ಫೀಟ್ ನಡೀತಾ ಇದೆ ಇಲ್ಲಿ.
ಅಲ್ಲಿ ಹೊಸಳ್ಳಿ ಹತ್ರ ಹೋಗ್ಬೇಕಲ್ಲ.
ಸ್ಕ್ವೇರ್ ಫೀಟ್ ಲೆಕ್ಕ.
ಲೇಔಟ್ಗಳು ಅಲ್ಲ
ಹಾ,
1200ರಿಂದ 1300 ರೂಪಾಯಿ ಒಂದು ಸ್ಕ್ವೇರ್ ಫೀಟ್ ನಡೀತದೆ.
ಆಲ್ಮೋಸ್ಟ್ ಟೌನ್ ರೇಟೇ ಬಂದ್ಬಿಟ್ಟಿದೆ ಇಲ್ಲೂ,
ಟೌನ್ ಜಾಸ್ತಿ ಆಗ್ಬಿಟ್ಟದೆ.
ಟೌನ್ ರೇಟೇ ಬಂದಿದೆ.
ಅಲ್ಲಿನೂ ಜಾಸ್ತಿ ಆಗ್ಬಿಟ್ಟಿದೆ.
ಜಾಸ್ತಿ ಆಗಿ
ಹಾ
ರೋಡ್.
ಇವಾಗ ರೋಡ್ ಸೈಡ್, ರೋಡ್ ಬರ್ತದ ಸೈಡ್, ಒಂದು ಗುಂಟಿ ಬಂದು 5 ನಿಂಕ 6 ಗಂಟೆ, ಒಂದ್ ಲಕ್ಷ, 5 ಲಕ್ಷ ನಿಂಕ 6 ಲಕ್ಷ ಗಂಟೆ ಓಡ್ತದೆ ಒಂದು ಗುಂಟೆ.
ಹಾ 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 ಹಾ, ಇಲ್ಲೂನು 2 ಕೋಟಿ ದಾಟ್ಬಿಡ್ತು.
ಹ್ಮ್ ಹ್ಮ್
ಹಾ ಹಾ, ಸರಿ ಅಮ್ಮ, ಈಗ ನಿಮ್ಮ ಅನುಭವ ನಮ್ಮ ವೀಕ್ಷಕರ ಜೊತೆ ಹಂಚ್ಕೊಂಡಿದ್ದೀರಿ.
ಹಾ
ನಿಮ್ಗೆ ಕೃಷಿನಲ್ಲಿ ಇನ್ನಷ್ಟು ಯಶಸ್ಸು ಸಿಗ್ಲಿ ಅಂತ ನಮ್ಮ ವೀಕ್ಷಕರ ಕಡೆ ನಿಮ್ಗೆ ಕೇಳ್ಕೊಂತೀವಮ್ಮ.
ಹಾ, ನಮಸ್ಕಾರಪ್ಪ.
ನಮಸ್ಕಾರ. ಸಾಕು.